ಜವರಾಜ್ ಚಪ್ಪಾಳಿ ಅಂತ ಹೇಳ್ತಾ ಈಗ ಅದ್ಭುತವಾದ ಮತ್ತೊಂದು ಹಾಸ್ಯದ ಸ್ಕಿಟ್ ಅನ್ನ ದಯವಿಟ್ಟು ತಾವೆಲ್ಲರೂ ಕೂಡ ಕುತ್ಕೋಬೇಕು ಕಾರ್ಯಕ್ರಮ ನೋಡ್ಬೇಕು ಅಂತ ಕಾಕಾ ನೀವು ಹೋಗೋ ಭೇಟಿ ಪರ್ಸನಲ್ ನಿನ್ ಗುಣ್ಣ ಪಕ್ಕಾ ಭೇಟಿ ಆಬಕಿ ಏ ಕಾ ಅದು ಎಂತ ಮತ್ತೆ ಕಕಾ ಏ ನಿನ ಭೇಟಿ ಆಗಿ ಚಾ ಕುಡದಕ್ಕಿನ್ ನಿನ ಕೂಡ ಆತಿಲ್ಲ ಚಾ ಗುಣಿ ಓಕೆ ಥ್ಯಾಂಕ್ ಯು ಲವ್ ಯು ಕಕ್ಕ ಲವ್ ಯು ಸೋ ಮಚ್ ಐ ಲವ್ ಯು ನಮ್ಮ ವಸಂತನವರು ಕೂಡ ಗೀತೆಗೆ ಕಲಾಕಾಣಿಕೆ ಕೊಟ್ಟರೆ ಧನ್ಯವಾದಗಳು ವಸಂತನ ಥ್ಯಾಂಕ್ ಯು ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಕಲಾವಿದರು ಸದಾ ಚಿರಋಣಿಗಳಾಗಿರ್ತೀವಿ ನಿಮ್ಗೆ ಎಲ್ಲರಿಗೂ ಅಂತ ಹೇಳ್ತಾ ಸೌಮ್ ಸ್ವಾಮೀಜಿ ಓಂ ಓಂ ಕಾಲಕ್ಕೆ ತಕ್ಕ ಕಲ್ಲೇಶ್ವರ ಸಮಯಕ್ಕೆ ತಕ್ಕ ಸಂಗಮೇಶ್ವರ ಅನುಕೂಲಕ್ಕೆ ತಕ್ಕ ಅರ್ಕೇಶ್ವರ ನಿತ್ಯ ಕಲ್ಯಾಣ ಹಸಿರು ತೋರಣ ಕಿಶೋರಿ ಕಲ್ಯಾಣ స్మశాన రుద్ర స్వామి కళ్యాణ పార్వతి పరమేశ్వర గజపతి గర్వభంగ స్మశారు మడుగు మడుగు బాడీడ ದಕ್ಷ್ಮಾ ಆಯ್ತಲ್ಲ ತಾವುಗಳು ಹೊಡ್ಬಹುದು ಈಗ ಸ್ವಾಮಿಗಳು ಬಾಯಿಂದ ನಾಲ್ಕು ಮಾತ್ ಕೇಳಬೇಕು ಸ್ವಾಮಿಗಳು ಯಾವಾಗ್ಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ ಒಂದೊಂದ್ಸಲ ಬೆಳ್ಳಂಬೆಗೇನೆ ಕುತ್ಕೊಂಡ್ಬಿಡ್ತಾರೆ ಎಲ್ಲ ಅಲ್ಲೇ ಕುತ್ಕೊಂಡ್ಬಿಡ್ತಾರೆ ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗಾಗಿ ಹಿಂಗ್ ಬಂದ್ಬಿಡ್ತಾರೆ ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದೀವಿ ಕೊಡ್ಬೋದಾ ಇವರು ಹಣ್ಣು ಹಂಬಳೋ ತಿನ್ನೋದಿಲ್ಲ ಮತ್ತೆ ಸ್ವಾಮಿಗಳ ಹೊಟ್ಟೆಗೆ ಏನ್ ತಿಂತಾರೆ ಕಡಲೆ ಬೀಜ ಸೌತೆಕಾಯಿ ಈರುಳ್ಳಿ ಪೀಸು ಉಪ್ಪಿನಕಾಯಿ ಸ್ವಾಮಿಗಳು ಪುರುಷರು ಅವ್ರ ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು ಬೇಡ ಆಮೇಲೆ ತುಂಬಾ ತೊಂದರೆ ಆಗುತ್ತೆ ತೊಂದರೆ ಆದ್ರೂ ಪರವಾಗಿಲ್ಲ ಕೇಳ್ಕೊಂಡೇ ಹೋಗ್ಬೇಕು ನನ್ ಮಕ್ಕಳ ಗುರುಗಳೇ ನಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ ತಮ್ಮ ಹಿತವಚನ ಕೇಳಲೇಬೇಕತ್ತೆ ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಉಚ್ಚಪ್ಪಗಳಿರಾ ಮಹಾತ್ಮಾ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ ಕೆಟ್ಟದನ್ನ ನೋಡಬೇಡ ಕೆಟ್ಟದನ್ನ ಕೇಳಬೇಡ ಕೆಟ್ಟದನ್ನ ಮಾತನಾಡಬೇಡ ಅಂತ ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ ಯಾಕೆ ಅಂತ ಹೇಳಿದ್ರೆ ಮಕ್ಕಳೇ ನಾವು ಪಾತ್ ಪೂಜೆ ಮಾಡಿಸ್ಕೊಳೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತಿವಿ ಮಕ್ಕಳೇ ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಹೋಗಿದೆ ಮಕ್ಕಳೇ ಮೊನ್ನೆ ಒಂದು ಹಾಡನ್ನ ಕೇಳದೆ ಎಮ್ಮ ಎಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ ಅದೇನ್ ನೋಡುದ್ನೋ ಅದು ಹ್ಯಾ ನೋಡುದ್ನೋ ಅದೆಷ್ಟ ನೋಡಿದ್ನೋ ನಮಗಂತ ಗೊತ್ತಿಲ್ಲ ಕುದೀತದೆ ರಕ್ಕ ಕೊತ್ತ ಕುದೇ ತೋರ್ಸಕ್ಕಾಗಲ್ಲ ಪುರಂದ್ರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ ಚಲ್ಲಿತು ಚೆಲ್ಲಿತು ಪಾಯಸ ಚಲ್ಲಿ ಚಲ್ತಂತೆ ಚಲ್ತೋ ಅದೆಷ್ಟೊತ್ತೋ ಚಲಿತೋ ಅದ್ ಹ್ಯಾಕ್ ಚಲ್ತೋ ಅದೇನ್ ಏತ ಚೆಲ್ತೋ ನಮಗಂತೋ ಗೊತ್ತಿಲ್ಲ ಕುದೀತದೆ ರಕ್ತ ಕೊತ್ತ ಕೊತ ಅಂತ ಕುದೀತದೆ ಮಕ್ಕಳೇ ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗ್ತಾ ಇದೆ ಮಕ್ಕಳೇ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ ಬರೀ ಮಕ್ಕಳನ್ನೇ ಮಾಡಿ ಯಾಕೆಂದ್ರೆ ಮಕ್ಕಳೇ ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಇದನ್ನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ ಅಪ್ಪ ಲೂಝ ಅಮ್ಮ ಲೂಝ ನಾನು ಲೂಝ ನೀ ಮಜ್ಜಿ ಲೂಜ ನಾನು ಪಂಚೆ ಲೂಜ ಕುದಿತದೆ ರಕ್ತ ಕುದಿತದೆ ತೋರ್ಸಕ್ ಆಗಲ್ಲ ಸ್ವಾಮುಗಳ ಅವಾಗ್ಲಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ ಅದ್ ಹೆಂಗ ಕುದಿತದೆ ಸ್ವಲ್ಪ ತೋರಿಸಿ ನೋಡವ್ವಾ ದರಿದ್ರು ಮುಂಡೆ ಇದೆ ಮುಂಡೆ ಇದೆ ನಾಯಿ ಮುಂಡೆದೆ ಅಲ್ಕಾ ಮುಂಡೆದೆ ಅಕ್ ಅಕ್ಕ ನನ್ ಮಗನ್ ಹೂ ನನ್ ಮಗನೆ ಹೂ ನನ್ ಮಗನೆ ಹೂ ನನ್ ಮಗನೆ ತೋರ್ಸಕ್ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ ತೋರ್ಸ್ಬೇಕಂತೆ ಬಾ ಒಳಗಡೆ ತೋರಿಸ್ತೀನಿ ಅಲ್ಲ ನಾನು ಮುತ್ತು ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿ ಇದಾರೆ ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಸ್ವಾಮಿಗಳು ಪ್ರಸಾದನ ಅಲ್ಗೆ ತಗೊಂಡ್ ಬರ್ತಾರೆ ಹ್ಮ ಮಾಡಿ ಏನ ಫೋನ್ ಅಯ್ಯೋ ಅಯ್ಯೋ ಅಯ್ಯೋಯ್ತು ಗುರುಗಳೇ ಅಯ್ಯೋ ಯಾಕೋ ಒಟ್ಟೆ ಮುಲ ಮುಲ ಅಂತ ಇದೆ ಕೊಡೋ ಹೌದಾ ಈಗಾಗ್ತಾ ಇದೆಯಾ ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಅಯ್ಯಯ್ಯಪ್ಪ ಏನು ಹಂಗಂದ್ರೆ ಅರ್ಥ ಮೊತ್ತಿನ್ನೇ ಗುರುಗಳೇ ಆ ಹೆಣ್ಮಕ್ಳು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದ ಆಗಿತ್ತು ಮಾಡಿದ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ಏನು ನೀವ್ಗೆ ಅದೇ ಗುರುಗಳೇ ಅವಾಗಲೇ ನೀವೆಲ್ಲ ತಗೊಂಡ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ ಈಗ ಶುರುವಾಗಿದೆ ಶಿಷ್ಯ ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪಾ ತುಂಬಾ ಸುಸ್ತಾಗ್ತಾ ಇದೆ ಯೋಗ ಮಾಡಬೇಕು ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ ಕುಂಡಲಿ ಯೋಗಕ್ಕೆ ಹಣಿ ಮಾಡೋ ಕುಂಡಿ ನಿನ್ನ ಕುಂಡಿ ಯೋಗ ಅಲ್ವೋ ಕುಂಡಲಿ ಯೋಗ ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ ಆಡ್ಸೋ